RaviChethan ಅವರ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ಏನು?
ನನ್ನ ಸ್ಟ್ರೆಂತ್ ನನ್ನ ಮೇಲೆ ನಂಬಿಕೆ. I believe in myself and I know what to do.
Yes sir,
ನಾನು ಇನ್ನೊಬ್ಬರ ಮಾತು ಕೇಳಲ್ಲ. ಸಜೆಷನ್ಸ್ ತೊಗೊತೀನಿ ಸಜೆಷನ್ಸ್ ತೊಗೊತೀನಿ but I take my own decision.
ಬಿಗ್ಗೆಸ್ಟ್ ಸ್ಟ್ರೆಂತ್ ಅದು. Yes sir. Weakness ಅಂತ ಏನಾದರೂ ಇದ್ದರೆ?
ನನಗೆ ಪ್ರೀತಿಯಿಂದ ಯಾರು ಮಾತಾಡೋದಕ್ಕೆ ಕರಗೋಗ್ಬಿಡ್ತೀನಿ. ಪ್ರೀತಿಯಿಂದ ಕೇಳಿದ್ರೆ ಕೇಳ್ತೀನಿ, ಜೋರಿಂದ ಕೇಳಿದ್ರೆ ಕೇಳಲ್ಲ.
ಹ್ಞೂ. ನಿಮಗೆ ತುಂಬ ಬೇಜಾರಾಗಿದ್ದಾಗ ಏನು ಮಾಡ್ತೀರಾ?
ಬೇಜಾರಾಗಿದ್ದಾಗ usually listen to old songs.
ನಿಮ್ಮ ಮೊದಲ ಸಿನಿಮಾ ಪಾತ್ರದ ಸಂಭಾವನೆ ಎಷ್ಟಿತ್ತು?
ಇಪ್ಪತ್ತೈದು ಸಾವಿರ.
ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್ ಯಾರು?
ಭಾಳ ಇದಾವೆ, ಯಾಕೆ ಯಾಕೆ ಇದೆಲ್ಲ ಕೇಳ್ತೀರಾ?
ತಿಳ್ಕೊಬೇಕು ಸರ್, ನಿಮ್ಗೆ ಯಾರು ಇಷ್ಟ ಇದ್ರು, ನೀವು ಹೀರೋಯಿನ್ಸ್ ಇರ್ಬೋದು ಅಥವಾ ಹೀರೋನೇ ನೀವು ಇಷ್ಟಪಟ್ಟಿರ್ಬೋದು.
ಇಲ್ಲ ನನಗೆ ಇಲ್ಲ ನನಗೆ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಸ್ಕೂಲು ಕಾಲೇಜಲ್ಲಿ ಜಾಸ್ತಿ ಇತ್ತು, ಸಿನಿಮಾದಲ್ಲಿ ಕಮ್ಮಿ.
ಹಾಂ, ಸ್ಕೂಲು ಕಾಲೇಜಲ್ಲಿ ಯಾರು ಸರ್ ಇದ್ದಿದ್ದು?
ಈಗ ಮನೆಗೆ ಹೋದ್ಮೇಲೆ ಜಗದಾಗಿದ್ದೀರ, ಸುಮ್ಮನೆ ರೀ.
ವೈಯಕ್ತಿಕವಾಗಿ ನೀವು ಮಾಡಿರೋ ಪಾತ್ರನೇ ನೀವು ತುಂಬ ಇಷ್ಟಪಟ್ಟಿದ್ದೀರ ಅಂದರೆ ಅದು ಯಾವುದು?
ನಾನು ಮಾಡಿರೋ ಪಾತ್ರಗಳಲ್ಲಿ ಫಸ್ಟು ಮಾರ.
ಹ್ಞೂ, ಮಾರ.
ಯಾಕಂದರೆ ನನಗೆ ಆಲ್ರೆಡಿ ಮಾರ ಅಂತ ಕರೆಯಕ್ಕೆ ಶುರು ಮಾಡಿಬಿಟ್ಟಿದೆ. ಮೊನ್ನೆ ರಾಜ್ ಕಪ್ ಕ್ರಿಕೆಟ್ ಆಡ್ಬೇಕಾದ್ರು ಮಲೇಷ್ಯಾ ಹೋಗಿದ್ವಿ, ಅಲ್ಲಿ ಕಾಮೆಂಟೇಟ್ರ್ ಮಾರ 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 ಚೇತನ್ ಮಾರ ಚೇತನ್, ಅದು ಶುರು ಆಗ್ಬಿಟ್ಟಿದೆ ಮಾರ ಚೇತನ್.
ಮಾರ.
ನಾನು ಸೆಟ್ಗೆ ಹೋದಾಗೂ ನಮ್ಮ ಕ್ಯಾಮ್ರಾಮನ್ ಸುಧಾಕರ್ ಸರ್ ಅವರು ಅಷ್ಟೇ, ಏ ಮಾರ ಬಂದ ಅನ್ನೋರು. ಸೊ ಅದು ಮಾರ ಮಾರ ಚೇತನ್. ಈಗ Ravi Chethan ಹೋಗ್ಬಿಡುತ್ತೆ ಅನ್ಸುತ್ತೆ ನನಗೆ, ಮಾರ ಚೇತನ್ ಅಂದ್ಬಿಡುತ್ತೆ.
ಎಸ್ ಸರ್, ಚೇತನ್ ಮಾರ ಅಂತ.
ಮಾರ ಚೇತನೋ ಚೇತನ್ ಮಾರನೋ ಏನೋ ಒಂದು ಏನೇ ಜನ ಹೇಗೆ ಕರೀತಾರೆ ಹಾಗೆ.
ಎಸ್ ಸರ್. ಬೆಂಗಳೂರಲ್ಲಿ ನಿಮ್ಮ ಫೇವ್ರೆಟ್ ಚಾಟ್ಸ್ ಅಡ್ಡ, ಫ್ರೆಂಡ್ಸ್ ಅಡ್ಡ ಯಾವುದು?
I love chaats, to be frank.
ಹಾಂ,
Chaats ನಂಗೆ ತುಂಬ ಇಷ್ಟ. ಹುಡ್ಕೊಂಡು ಹೋಗಿ ತಿಂತೀನಿ ನಾನು, ಇಲ್ಲಿ ಅಲ್ಲಿ ಅಂತಲ್ಲ.
ಎಲ್ಲ ಕಡೆ ನೀವು ಇಷ್ಟಪಟ್ಟು.
ಎಲ್ಲರೂ ಈ ಯೂಟ್ಯೂಬಲ್ಲಿ ಕಳಿಸ್ತಾ ಇರ್ತಾರಲ್ಲ, ಅದು ನೋಡ್ತೀನಿ, ಮಾರ್ಕ್ ಮಾಡ್ಕೊಂಡಿರ್ತೀನಿ.
ಹಾಂ
ಆ ಏರಿಯಾದಾಗ ಹೋದಾಗ ನೋಡ್ತೀನಿ ಆ ಏರಿಯಾದ ಏನು ಚೆನ್ನಾಗಿದೆ ಅಂತ.
ಹಾಂ.
ಜೊತೆಗೆ ನಾವು ಯಾರೋ ನಮ್ಮ ಫ್ರೆಂಡ್ ಕರ್ಕೊಂಡಿರ್ತೀನಿ, ಕಾರಲ್ಲಿ ಕೂತ್ಕೊಂತೀನಿ, ಹೋಗಿ ತೊಗೊಂಬ ಅಂತ ಹೇಳ್ತೀನಿ. So I am a foodie I am a foodie and and very limit.
So you're a foodie sir. ಹಾಂ, ನಿಮ್ಮ ಫೇವ್ರೆಟ್ ಫುಡ್ ಕ್ವಿಸಿನ್ ಇರ್ಬೋದು ಅಥವಾ ಫುಡ್ ಯಾವ್ದು ಇಷ್ಟ ಸರ್?
ಯೂಶ್ವಲಿ ಏನು ನನಗೆ ಪಿಜ್ಜಾ ತುಂಬ ಇಷ್ಟ.
ಹಾಂ,
ಸೊ ತಿಂಗ್ಳಿಗೆ ಒಂದು ತಿಂತೀನಿ ಅಷ್ಟೇ, ತಿಂಗ್ಳಿಗೆ ಒಂದು.
ಓ
ಅದು ಬ್ಯಾಲೆನ್ಸ್ ಮಾಡಬೇಕಲ್ಲ.
ಹಾಂ ಹಾಂ,
ಇವನ್ ಚಾಟ್ಸು ಅಷ್ಟೇ. ಸೊ ಬಿರಿಯಾನಿ ಹುಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ,
And every Sunday it's my cheat day, Sunday.
S,
ಈ ವಾರ ಫುಲ್ ನಾನು ಬ್ಯಾಲೆನ್ಸಲ್ಲಿ ಇರ್ತೀನಿ. ಮಂಡೇ ಅಂತೂ ಫುಲ್ ಲಿಕ್ವಿಡಲ್ಲಿ ಇರ್ತೀನಿ.
ಹಾಂ,
ಸೆಕೆಂಡ್ ಸಂಡೇ ಚೀಟ್ ಡೇ ಆಗಿರುತ್ತಲ್ಲ, ಸಂಡೇ ಜಾಸ್ತಿ ತಿಂದಿರ್ತೀನಿ.
ಚೀಟ್ ಆಗಿರುತ್ತೆ.
ಸೊ ಅದು ಬ್ಯಾಲೆನ್ಸ್ ಮಾಡ್ಕೊಂಡು every day I check my weight and have, so I don't miss my workouts.
So you're proper fitness freak also.
Yeah, I am a shuttle player, I am a cricket player. My physical fitness, ಈ ಫಿಟ್ನೆಸ್
ತುಂಬ ಕಷ್ಟ ಅಲ್ವಾ ಸರ್, ನೀವು ಒಂದು ಕಡೆ ಫುಡ್ಡಿ ಕೂಡ, ಇನ್ನೊಂದು ಕಡೆ ಫಿಟ್ನೆಸ್ ಕೂಡ.
ಅದೇ ಕೆಲವು ಸಲ ಅನ್ಸುತ್ತೆ ಯಾಕಾರು ಆರ್ಟಿಸ್ಟ್ ಆದ್ನೋ ಅನ್ಸುತ್ತೆ, ಏನೋ ಕೆಲಸ ಮಾಡ್ಕೊಂಡು ಏನು ಬೇಕೋ ತಿನ್ಕೊಂಡು ಆರಾಮಾಗಿರ್ಬೋದಲ್ಲ ಅಂತ. ಇದು ನೋಡಿಕೊಂಡು ಯೋಚನೆ ಮಾಡಿಕೊಂಡು ವೆಯ್ಟ್ ನೋಡಿಕೊಂಡು ಮಾಡಬೇಕಲ್ಲ ಅಂತ ಕೆಲವು ಕೆಲವು ಅನ್ಸುತ್ತೆ. ಬಟ್ ನನಗೆ ಈ ಒಂದು ವೃತ್ತಿಯಲ್ಲಿ ಭಾಳ ಖುಷಿ ಇದೆ.
ಖುಷಿ ಇದೆ, ಖುಷಿ. ನೀವು ಅತಿ ಹೆಚ್ಚು ಬಾರಿ ನೋಡಿರೋ ಸಿನಿಮಾ ಯಾವುದು?
ಸಿರಿವಂತ ಯಾಕಂದರೆ ಕಣ್ಣೀರು ಹಾಕ್ಬಿಟ್ಟಿದ್ವಿ ನಾವು. ವಿಷ್ಣು ಸರ್ ಅದು ಕೊನೆ ಸಿನಿಮಾ ನನ್ನ ಜೊತೆ ಅವ್ರು ಮಾಡಿದ್ದು, ಕಣ್ಣೀರು ಹಾಕ್ಬಿಟ್ಟಿದ್ವಿ.
ಹೌದು. ನಿಮ್ಮ ಫೇವ್ರೆಟ್ ಸ್ಯಾಂಡಲ್ವುಡ್ ಆ್ಯಕ್ಟರ್ ಹಾಗೂ ಆ್ಯಕ್ಟ್ರೆಸ್ ಯಾರು?
Sandalwood actor of course Darshan sir.
Darshan. Heroine, actress?
I am not so particular about heroines to be frank. ಒಳ್ಳೆಯವರು, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಆರಾಧನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಹೊಸಬ್ರು ಅಂತ ಅನ್ಸೋದಿಲ್ಲ. ಎರಡು ಮೂರು ಸೀನ್ ಅಷ್ಟೇ ನನ್ನ ಜೊತೆ ಮಾಡಿದ್ದು, ಒನ್ ಟೇಕಲ್ಲಿ ಹೊಡಿತಾಯಿದ್ರು.
Yes
ನಾನು ಅಂತ ಟು ಬಿ ಫ್ರ್ಯಾಂಕ್ ಅಂತೂ ಹೆಂಗೆ ಹೆಂಗೆ ಪ್ರಿಪೇರ್ ಆಗಿದ್ದಾರೆ ನೋಡೋಣ ಅಂತಿದ್ದೆ. ಬಟ್ ನಿಮ್ಗೆ ಅನ್ಸೋದೇ ಇಲ್ಲ ಅವ್ರು ಹೊಸಬ್ರು ಅಂತ, ಹಿಂಗೆ ಮಾಡ್ತಾರೆ.
very yes sir. ನಿಮ್ಮ ಆಲ್ ಟೈಮ್ ಫೇವ್ರೆಟ್ ಮೂರು ಕನ್ನಡ ಸಿನಿಮಾಗಳು ಯಾವುದು?
ಮೂರು ಕನ್ನಡ ಸಿನಿಮಾಗಳ
ಆಲ್ ಟೈಮ್ ಫೇವ್ರೆಟ್.
ಆ ಕಾರಣ ಅಂತ ನಮ್ಮ ವಿಷ್ಣು ಸರ್ದೆ.
ಹ್ಞೂ
ಅಫ್ಕೋರ್ಸ್ ನಾನು ಮಾಡಿದ್ದು ಕೋಟಿಗೊಬ್ಬ, ಯಾಕೆಂದರೆ ಮೊದಲನೇ ಸಿನಿಮಾ ಅವ್ರ ಜೊತೆ ಮಾಡಿದ್ದೀನಿ ಅನ್ನೋದು.
<laughs> ಹೌದು, Big thing sir.
And yeah ಯಾ ಅದು ನನಗೆ ಬ್ರೇಕ್ ಕೊಟ್ಟಂಥ ಸಿನಿಮಾ ಟು ಬಿ ಫ್ರ್ಯಾಂಕ್. ಅಂದರೆ ಇಂಡಸ್ಟ್ರಿಗೆ ಬಂದಾಗ ನನಗೆ ಬ್ರೇಕ್ ಕೊಟ್ಟಂಥ ಸಿನಿಮಾ, ಅದು ನಾನು ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಎರಡೂ ವಿಷ್ಣು ಸರ್ ಜೊತೆನೇ ನಾನು ಮಾಡಿದ್ದು.
ಹೌದು,
ಅಫ್ಕೋರ್ಸ್ ಇವಾಗ ಹದಿನೈದು ಇಪ್ಪತ್ತು ಸಿನಿಮಾ ದರ್ಶನ್ ಸರ್ ಜೊತೆ ಮಾಡಿದ್ದೀನಿ, ಅದ್ರಲ್ಲಿ ಯಾವುದು ಅಂತ ಹೇಳೋಕ್ಕೆ ಕಷ್ಟ ಆಗುತ್ತೆ. ಎಲ್ಲನೂ ಮಾಡಿದ್ದೀನಿ, ನನಗಿದೆ ಅನಿಸುತ್ತೆ, ನನಗೆ ಮಾರಾನೇ ಅನಿಸುತ್ತೆ.
ಎಲ್ಲ. ಸ್ಟ್ರೇಂಜ್ ಫ್ಯಾನ್ ಮೂಮೆಂಟ್, ಅಭಿಮಾನಿದು ಯಾವ್ದಾದ್ರು ಸ್ಟ್ರೇಂಜ್ ಫ್ಯಾನ್ ಮೂಮೆಂಟ್ ಅಂತ ಆಗಿದ್ದಿದ್ರೆ?
ಅಂದರೆ I didn't get you.
ಅಂದರೆ ಇವಾಗ ನೀವೆಲ್ಲೋ ಹೋಗಿರ್ತೀರ, ಆವಾಗ ಅಭಿಮಾನಿಗಳು ಸ್ವಲ್ಪ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ಥರ ಯಾವುದಾದ್ರೂ ಒಂದು ಮೂಮೆಂಟ್ ಇದ್ದರೆ.
ಆ ಅಲ್ಲ, ಅಭಿಮಾನಿಗಳು ಏನೋ ಗೊತ್ತಿಲ್ಲ. ಒಂದು ಸಲ ತುಮಕೂರು ಫಂಕ್ಷನ್ಗೆ ಹೋಗಿದ್ದೆ, ಈ ಸಿರಿವಂತ ಆದಮೇಲೆ ತುಮಕೂರದ ಒಂದು ಫಂಕ್ಷನ್ಗೆ ಹೋಗಿದ್ದೆ.
ಹಾಂ ಹ್ಞೂ
ಫಂಕ್ಷನ್ಗೆ ಹೋಗಿ ಸ್ಟೇಜ್ ಹತ್ತದೆ, ಸ್ಟೇಜ್ ಹತ್ತಿದ ತಕ್ಷಣ ಅನೌನ್ಸ್ ಮಾಡಿದ್ರು, ಸಿರಿವಂತ ಅಲ್ಲಿ ಅಳಿಯನ ಪಾತ್ರ ಮಾಡಿದ್ದಾರೆ Ravi Chethan ಅಂದರು. ಟಕ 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 ಅಂತ ಕಲ್ಲು ಬಿತ್ತು, ಹಂಗೆ ಎಳೆದ್ಬಿಟ್ಟೆ
<laughs>
ಸ್ಟೇಜಿಂದ, ಹಂಗೆ ಎಳೆದ್ಬಿಟ್ಟು ಓಡ್ರ. ಸೊ ಆ ಇನ್ಸಿಡೆಂಟು ಮರೆಯೋಕ್ಕಾಗಲ್ಲ,
ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲ್ಲ ಅದನ್ನ ನೀವು.
ಅದೊಂದು ಮರೆಯೋಕ್ಕಾಗಿಲ್ಲ. ಆಮೇಲೆ ಸತ್ಯಾನಂದ ಅಂತ ಒಂದು ಸಿನಿಮಾ ಮಾಡಿದೆ.
ಹ್ಞೂ
ಸತ್ಯಾನಂದ ಅಂತ ಒಂದು ಸಿನಿಮಾ ಮಾಡಿದಾಗ ಅದು ನನಗೆ ತುಂಬ ಪ್ರಾಬ್ಲಮ್ ಇತ್ತು, ಪರ್ಸನಲ್ ಲೈಫಿಗೆ ಭಾಳ ಪ್ರಾಬ್ಲಮ್ ಆಯಿತು. ಅಂದರೆ ಬೆದರಿಕೆ ಕರೆಗಳು ಶುರು ಆಯಿತು, ಥ್ರೆಟ್ನಿಂಗ್ ಕಾಲ್ಸ್ ಭಾಳ ಆಯಿತು. ಅದನ್ನು ಕೇಸು ಹಾಕಿದ್ದ, ಮೂರು ಕೋಟಿ ನಾನ್ನೂರೈವತ್ತು ರೂಪಾಯಿ ಯಾವುದೋ ಕಳ್ಸಾಮಿ ಹೆಸರು ಹೇಳಿದ್ರೆ ಮತ್ತೆ ಕೇಸ್ ಹಾಕ್ಬಿಡ್ತಾರೆ. ಸೊ ಅದು ಆವಾಗ ತುಂಬ ಚೂರು ನನಗೆ ಭಾಳ ಪ್ರಾಬ್ಲಮ್ ಆಗಿತ್ತು. ಆವಾಗ B N S Reddy sir ಇದ್ದರು, ಅವರು he handled it was fine. But ಅದು ನನಗೆ ಆಗಿದ್ದು.
ಸ್ಟ್ರೇಂಜ್ ಅಂಡ್ ಇದು ತುಂಬ.
ಆಮೇಲೆ ಪಿಕ್ಚರ್ಗೆ ಕೋರ್ಟ್ ಮೆಟ್ಲು ಹತ್ತಿದ್ದು ಅದೇ ಒಂದೇ ಪಿಕ್ಚರು.
ಓ
ನಾನು ಕೇಸ್ ಹಾಕಿದಾಗ ಕೋರ್ಟ್ಗೆ ಹೋಗಿ, ಸ್ವಾಮಿ ನಾನು ಕಲಾವಿದ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಡೈರೆಕ್ಟ್ ಏನು ಹೇಳಿದ್ರು ನಾನು ಮಾಡಿದ್ದೀನಿ, ನನಗೆ ಬಿಟ್ಬಿಡಿ. ಇದು ನಾನು ಸಿನಿಮಾದಲ್ಲಿ ಕೋರ್ಟ್ಗೆ ಹೋಗಿದ್ದೆ, ಆದರೆ ರಿಯಲ್ ಹೋಗಿದ್ದು ನನ್ನ ನಾನು ಯಾವ ಪರ್ಸ್ನಲ್ ಲೈಫ್ ಆಗಲಿ ನಾನು ಯಾವುದಕ್ಕೂ ನಾನು ಕೋರ್ಟ್ ಬಿಟ್ಟು ಸ್ಟೇಷನ್ ಹದ್ದವನೇ ಅಲ್ಲ.
ಪರ್ಸ್ನಲ್. Yes sir.
ದೋ ನಾನು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ರು, ಪರ್ಸನಲ್ ಲೈಫಲ್ಲಿ ಯಾವತ್ತೂ ಅದ್ದೇನಲ್ಲ, ಆದರೆ ಅದು ಹತ್ತಿದ್ದು ನನಗೆ ಮರೆಯೋಕ್ಕಾಗಲ್ಲ.
ಸರ್, ನೀವು ಇದೆಲ್ಲ ಹೇಳಬೇಕಾದ್ರೆ ತುಂಬ ಖುಷಿಯಾಗುತ್ತೆ ನಿಮ್ಮನ್ನ ಕಲಾವಿದನಾಗಿ ನೋಡೋದಕ್ಕೆ. ಜನ ಅಷ್ಟು ನಿಮ್ಮನ್ನು ಹಚ್ಕೋತಾರೆ. ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಅವರೇನೋ ನಮಗೆ ಇವ್ರು ಮೋಸ ಮಾಡಿದ್ರು ಅನ್ನೋ ಲೆವೆಲ್ಗೆ ನಿಮಗೆ ರಿಯಾಕ್ಟ್ ಮಾಡ್ತಾರೆ. ಯಾಕಂದರೆ ನೀವು ಪಾತ್ರನ ಅಷ್ಟು ಚೆನ್ನಾಗಿ ನಿಭಾಯಿಸಿದ್ದೀರಾ ಅಂತ ಆಗುತ್ತೆ. ಈಗಲೂ ಕೂಡ ನಾವು ಮಾರನ ಥಿಯೇಟ್ರಲ್ಲಿ ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಇಡೀ ಚಿತ್ರತಂಡಕ್ಕೆ ನಮ್ಮ ಪರವಾಗಿ all the very best and big big congratulations. ಒಂದು ಹೊಸ ಚಿತ್ರನ ತರ್ತಾ ಇದ್ದೀರಾ ನಮಗೋಸ್ಕರ.
Thank you thank you thank you.
Thank you so much sir. Thank you.